ಕೇವಲ ಪುರುಷರು ಮಾತ್ರ ಈ ಕೆಲಸವನ್ನು ಮಾಡಬೇಕೆನ್ನುತ್ತೆ ಶಾಸ್ತ್ರ. ಶಾಸ್ತ್ರದಲ್ಲಿ ಮಹಿಳೆಯರು ಕೆಲವೊಂದು ಕೆಲಸಗಳನ್ನು ಮಾಡಬಾರದು ಎಂದು ಹೇಳಲಾಗಿದೆ. ಅವುಗಳನ್ನು ಕೇವಲ ಪುರುಷರು ಮಾತ್ರ ಮಾಡಬೇಕು. ಶಾಸ್ತ್ರದ ಪ್ರಕಾರ ಮಹಿಳೆಯರು ಯಾವ ಕೆಲಸಗಳನ್ನು ಮಾಡಬಾರದು, ಇದರ ಹಿಂದಿನ ಕಾರಣವೇನು ತಿಳಿದುಕೊಳ್ಳೋಣ ಬನ್ನಿ. ಹಿಂದೂ ಧರ್ಮದಲ್ಲಿ ಸ್ತ್ರೀ ಮತ್ತು ಪುರುಷರಿಗೆ ಸಂಬಂಧಿಸಿದಂತೆ ಅನೇಕ ರೀತಿಯ ನಿಯಮಗಳನ್ನು ಉಲ್ಲೇಖಿಸಲಾಗಿದೆ. ಶಾಸ್ತ್ರಗಳಲ್ಲೂ ಕೂಡ ಕೆಲವೊಂದು ನಿಯಮಗಳ ಕುರಿತು ಹೇಳಲಾಗಿದೆ. ಶಾಸ್ತ್ರಗಳ ಪ್ರಕಾರ ಕೇವಲ ಕೆಲವು ಕೆಲಸಗಳನ್ನು ಮಹಿಳೆಯರು ಮಾಡಬಾರದು, ಕೇವಲ ಪುರುಷರು ಮಾತ್ರ ಮಾಡಬೇಕೆಂದು ಹೇಳಲಾಗಿದೆ. ಈ ನಿಯಮಗಳನ್ನು ಒಂದಿಷ್ಟು ಜನ ಪಾಲಿಸಿದರೆ ಇನ್ನೊಂದಿಷ್ಟು ಜನ ಅದನ್ನು ಪಾಲಿಸಲು ಒಪ್ಪುವುದಿಲ್ಲ. ಅದೇನೇ ಇರಲಿ, ಶಾಸ್ತ್ರದ ಪ್ರಕಾರ ಮಹಿಳೆಯರು ಯಾವ ಐದು ಕೆಲಸಗಳನ್ನು ಮಾಡಬಾರದು ಗೊತ್ತೇ? ತೆಂಗಿನಕಾಯಿ ಒಡೆಯದಿರಿ. ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಮಹಿಳೆಯಾದವಳು ತೆಂಗಿನಕಾಯಿಯನ್ನು ಒಡೆಯಬಾರದು. ತೆಂಗಿನಕಾಯಿಯನ್ನು ನಾವು ತ್ಯಾಗದ ಸಂಕೇತವಾಗಿ ಒಡೆಯುತ್ತೇವೆ. ಈ ಕಾರಣಕ್ಕಾಗಿ ಮಹಿಳೆಯರು ತೆಂಗಿನಕಾಯಿಯನ್ನು ಒಡೆಯಬಾರದೆಂದು ಶಾಸ್ತ್ರ ಹೇಳಲಾಗಿದೆ. ತೆಂಗಿನಕಾಯಿಯನ್ನು ಮಹಿಳೆಯರು ಸ್ಪರ್ಶಿಸಬಹುದು ಅಥವಾ ಪೂಜೆಗೆ ಇಡಬಹುದು, ಆದರೆ ತೆಂಗಿನಕಾಯಿಯನ್ನು ಒಡೆಯುವಂತಿಲ್ಲ. ಪ್ರಾಣಿ ಬಲಿ ಮಾಡದಿರಿ. ಹಿಂದೂ ಧರ್ಮದಲ್ಲಿನ ಕೆಲವೊಂದು ನಂಬಿಕೆಗಳ ಪ್ರಕಾರ ವಿಶೇಷ ಸಂದರ್ಭಗಳಲ್ಲಿ ಪ್ರಾಣಿಗಳನ್ನು ಬಲಿ ಕೊಡುವ ಸಂಪ್ರದಾಯವಿದೆ. ಆದರೆ ಪುರುಷರು ಮಾತ್ರ ಪ್ರಾಣಿ ಬಲಿಯನ್ನು ನೀಡಬಹುದು ಎನ್ನುವುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಶಾಸ್ತ್ರಗಳ ಪ್ರಕಾರ ಮಹಿಳೆಯರಿಂದ ತ್ಯಾಗ ನೀಡುವ ಸಂಪ್ರದಾಯವಿಲ್ಲ. ಈ ದಾರ ಧರಿಸಬಾರದು. ಪುರುಷರು ಮಾತ್ರ ಜನಿವಾರದಂತಹ ಪವಿತ್ರ ದಾರವನ್ನು ತನ್ನ ದೇಹದ ಮೇಲೆ ಧರಿಸಬಹುದಾಗಿದೆ. ಮಹಿಳೆಯರು ಇಂತಹ ಪವಿತ್ರ ದಾರವನ್ನು ಧರಿಸುವಂತಿಲ್ಲ. ಇದರ ಹಿಂದಿನ ತರ್ಕದ ಪ್ರಕಾರ ಪವಿತ್ರ ದಾರವನ್ನು ಧರಿಸಿದ ವ್ಯಕ್ತಿಯು ಅನೇಕ ನಿಯಮಗಳನ್ನು ಅನುಸರಿಸಬೇಕು. ಈ ನಿಯಮಗಳನ್ನು ಅನುಸರಿಸಲು ಮಹಿಳೆಯರ ಬಳಿ ಸಾಧ್ಯವಿಲ್ಲ ಎನ್ನುವ ಕಾರಣಕ್ಕಾಗಿ ಅದನ್ನು ಧರಿಸುವಂತಿಲ್ಲ. ಓಂ ಪಠಿಸುವುದು. ಸಾಮಾನ್ಯವಾಗಿ ಹೆಚ್ಚಿನವರು ಓಂ ಎನ್ನುವ ಶಬ್ದವನ್ನು ಉಚ್ಚಾರಣೆ ಮಾಡುತ್ತಿರುವುದನ್ನು ನೀವು ಗಮನಿಸಬಹುದು. ವಿದ್ವಾಂಸರ ಪ್ರಕಾರ ಮಹಿಳೆಯರು ಓಂ ಎನ್ನುವ ಶಬ್ದವನ್ನು ಉಚ್ಚರಿಸಬಾರದು. ಏಕೆಂದರೆ ಓಂ ಎನ್ನುವ ಶಬ್ದವು ಉಚ್ಚರಿಸುವಾಗ ಅತಿಯಾದ ಒತ್ತಡವು ನಾಭಿಯ ಮೇಲೆ ಅಂದರೆ ಹೊಕ್ಕಳಿನ ಮೇಲೆ ಬೀಳುತ್ತದೆ. ಇದು ಮಹಿಳೆಯರ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎನ್ನುವ ಕಾರಣಕ್ಕಾಗಿ ಮಹಿಳೆಯರು ಓಂ ಎಂದು ಹೇಳಬಾರದು. ಸಾಷ್ಟಾಂಗ ನಮಸ್ಕಾರ. ನಮಸ್ಕಾರ ಮಾಡುವುದು ಎಂದರೆ ನಾವು ಗೌರವವನ್ನು ತೋರಿಸುವ ವಿಧಾನವಾಗಿದೆ. ಆದರೆ ಸಾಷ್ಟಾಂಗ ನಮಸ್ಕಾರವನ್ನು ಮಹಿಳೆಯರು ಮಾಡಬಾರದು. ಏಕೆಂದರೆ ಸಾಷ್ಟಾಂಗ ನಮಸ್ಕಾರ ಮಾಡುವಾಗ ನಮ್ಮ ಎದೆ ಮತ್ತು ಹೊಟ್ಟೆಯ ಭಾಗವು ಭೂಮಿಯನ್ನು ಸ್ಪರ್ಶಿಸುತ್ತದೆ. ಮಹಿಳೆಯರ ದೇಹದ ಈ ಭಾಗವು ಭೂಮಿಯನ್ನು ಸ್ಪರ್ಶಿಸಬಾರದು.